Hi friends, ಎಲ್ರಿಗೂ ನಮಸ್ಕಾರ. Happy Sunday. ಇವತ್ತು ಏನಪ್ಪ ವಿಷಯ ಅಂದರೆ, ನಮ್ಮ ಬಾಬುಜಾನ್ ಅವರು ನೆಕ್ಸ್ಟ್ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ತಯಾರಿ ನಡೆಸಿದ್ದಾರೆ. ನೋಡಿ ಯಾವ ರೀತಿ ತಯಾರಿ ನಡೆಸಿದ್ದಾರೆ ಅಂತ ನೋಡ್ಬೋದು ನೀವು. ನೋಡಿ, ನೆಕ್ಸ್ಟ್ ಲೆವೆಲ್ ಬಾಡಿ ಬಿಲ್ಡ್ ಮಾಡ್ತಾಯಿದ್ದಾರೆ ಇವರು. ಇನ್ನೇನು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಪ್ಪು ಇವರೇ ಹೊಡಿಬೋದು ಬಾಡಿ ಬಿಲ್ಡಿಂಗಲ್ಲಿ. ನೋಡಿ, ಬೆಳಗ್ಗೆ ನಾಲ್ಕು ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆಗೆ ಎದ್ದೇಳ್ತಾರೆ. ಅಲ್ಲಿವರೆಗೆ ನಾಲ್ಕರಿಂದ ಐದು ಅವರ್ ವರ್ಕೌಟೇ ಮಾಡ್ತಾರೆ. ನೋಡಿ,
ನೀ ಯಾಕೆ ಅದು ಮಾಡು, ಅದು ಮಾಡು ವಿಡಿಯೋ.
ಅವರು ರೊಟೀನ್ ಯಾವ ಥರ ತೋರಿಸ್ತೀನಿ, ಯಾವ ಥರ ಅವರು ಏನಪ್ಪ ಅಂದರೆ ಇದು ವಿಟಮಿನ್ಸು ಮತ್ತು ಪ್ರೋಟೀನು ಯಾವ ರೀತಿ ತೊಗೊತಾರಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ, ಬನ್ನಿ
ಬನ್ನಿ ಬನ್ನಿ ಬಾ, ಬನ್ನಿ ಬನ್ನಿ ನೀವು.
ಫ್ರೆಂಡ್ಸ್. ಇವಾಗ ಬಾಬುಜಾನ್ ಅವರು ಯಾವ ರೀತಿ ಅವರು ಬಾಡಿ ಬಿಲ್ಡ್ ಮಾಡ್ತಾರಲ್ಲ, ಪ್ರೋಟೀನು ಮತ್ತು ವಿಟಮಿನ್ಸ್ ಯಾವ ರೀತಿ ತೊಗೊಂತಾರಂತ ನಿಮಗೆ ತೋರಿಸ್ತೀನಿ ನೋಡಿ. ಜನ ಎಲ್ಲಿದೆ ಇವು ನಿಮ್ಮ ಪ್ರೋಟೀನ್ ತೊಗೊಳೋದೆಲ್ಲ ಎಲ್ಲಿದೆ ನೋಡಿ. ಮೊಟ್ಟೆ ಟ್ರೇ ಇಟ್ಟಿದ್ದಾರೆ. ಇದೆಲ್ಲಿದೆ ಮೊಳಕೆ ಕಾಳುಗಳು ಎಲ್ಲಿದೆ
ಏಯ್ ಅದಿತಿ, ಊಟದ ಏನೋ ರೆಡಿ ಮಾಡೋದು ಅಂದರೆ ನಾನು ವಿಡಿಯೋ ತೆಗಿತೀರ.
ಅಲ್ಲ, ನೀವು ನೆಕ್ಸ್ಟ್ ಲೆವೆಲ್ ಬಾಡಿ ಬಿಲ್ಡ್ ಮಾಡ್ತಾರೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಬಾಬುಜಾನ್? ನೋಡಿ, ಇವರು ನೆಕ್ಸ್ಟ್ ಲೆವೆಲ್ ಬಾಡಿ ಬಿಲ್ಡ್ ಅಂತ ಹೇಳ್ಬೋದು, ಆ ರೇಂಜಿಗೆ ವರ್ಕೌಟ್ ಮಾಡ್ತಾಯಿದ್ದಾರೆ ಇವತ್ತು. ಬನ್ನಿ, ಯಾವ ರೀತಿ ಅವರು ಇಟ್ಟಿದ್ದಾರೆ, ಬಟ್ ಒಳಗಡೆ ತೋರಿಸ್ತಾ ಇಲ್ಲ ಅವರು. ಎಲ್ಲ ಇಟ್ಟಿದ್ದಾರೆ ಐಟಮ್ಸ್ ಎಲ್ಲ ತಿನ್ನೋದಕ್ಕೆ, ಬಟ್ ತೋರಿಸ್ತಾ ಇಲ್ಲ ಅವರು. ಮೊಳಕೆ ಕಾಳುಗಳು ಮತ್ತು ವಿಟಮಿನ್ಸು ನೋಡ್ಬೋದು ನೀವೆಲ್ಲ ಅವ್ರದ್ದು ಯಾವ ರೀತಿ ತಯಾರಿ ಆಗ್ತಾಯಿದಾರಂತ ಬಾಡಿ ಬಿಲ್ಡಿಂಗೋಸ್ಕರ. ಏರಿಯಾದಲ್ಲಿ ಇವ್ರಿಗೆಲ್ಲ ಒಂದು ಹೆಸರು ಕರೀತಾರೆ, ಅದೇ ಸಲ್ಮಾನ್ ಖಾನ್ ಅಂತ. ನೋಡಿ ಎಷ್ಟು ಮುಖದಲ್ಲಿ ಖುಷಿ ಉಕ್ಕಿ ಹರಿತಾ ಇದೆ.
ಬಾ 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 ಬಾ.
ಫ್ರೆಂಡ್ಸ್, ಇವಾಗೇನು ನೋಡಿದ್ರಲ್ಲ ಅದೆಲ್ಲ ಬೆಸ್ಟ್ ಜಸ್ಟ್ ತಮಾಷೆಗೆ. ಇವರು ಎಷ್ಟು ಕಷ್ಟ ಪಡ್ತಾರಂತ ನಮಗೆ ಗೊತ್ತು. ಇವಾಗ ಸಂಡೇ ಇದ್ದರು ಇವತ್ತು ಡ್ಯೂಟಿ ಹೋಗ್ತಾ ಇದ್ದಾರೆ.
ಇನ್ನೇನು ಹನ್ನೊಂದು ಎಷ್ಟು ಗಂಟೆಗೆ ಹೋಗ್ತೀನಿ ನೀನು?
ಹನ್ನೆರಡು ಗಂಟೆಗೆ.
ಹಾಂ, ಹನ್ನೆರಡು ಗಂಟೆ ಡ್ಯೂಟಿ ಹೋಗ್ತಾರೆ ಇವಾಗ. ಹನ್ನೆರಡು ಗಂಟೆಗೆ ಹೋಗಿ ನೈಟ್ ಬರೋದು,
ಹನ್ನೆರಡು ಗಂಟೆಗೆ
ನೈಟ್ ಹನ್ನೆರಡು ಗಂಟೆಗೆ ಬರ್ತಾರೆ ಪುನಃ. ನೋಡಿರಿ, ಹನ್ನೆರಡು ಗಂಟೆಗೆ ಬಂದು ಇವರು ರೂಮಿಗೆ ಬಂದು ಇಲ್ಲಿ ಮಲ್ಕೊಂಡು ಬೆಳಗ್ಗೆ ಮತ್ತೆ ಆರು ಗಂಟೆಗೆಲ್ಲ ಐದು ಗಂಟೆಗೆಲ್ಲ ಎದ್ದೇಳ್ಬಿಡ್ತಾರೆ ವರ್ಕೌಟಿಗೋಸ್ಕರ. ನೋಡಿ, ಬೆಂಗಳೂರಲ್ಲಿ ಬ್ಯಾಚುಲರ್ ಲೈಫ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ನೋಡ್ಕೊಳ್ರಿ ವಿಡಿಯೋನ, ಓಕೆನಾ? ಈ ಥರ ಎಲ್ಲ ಲೈಫ್ ಇರುತ್ತೆ. ಊರೆಲ್ಲ ಅಂದ್ಕೊಂಡಿರ್ತಾರೆ ಬೆಂಗಳೂರಲ್ಲಿ ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ, ಬಟ್ ಪರಿಸ್ಥಿತಿ ಇಲ್ಲಿ ಯಾವ ರೀತಿ ಇರುತ್ತಂತ ಇಲ್ಲಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಏನ್ ಜಾನ್ ಓಕೆನಾ? ಇಲ್ಲಿರೋರಿಗೆ ಮಾತ್ರ ಗೊತ್ತಿರುತ್ತೆ ಹೆಂಗೆ ಅಂತ ಅಲ್ವಾ ಫ್ರೆಂಡ್ಸ್? ಒಂದು ಲೆವೆಲ್ಗೆ ಊರಲ್ಲಿರೋದೇ ಬೆಸ್ಟು ಇರ್ಬೋದು, ಬಟ್ ಊರಲ್ಲಿ ಯಾವುದು ಕೆಲಸ ಇರೋದಿಲ್ಲ, ಸಿಗಲ್ಲ ಕರೆಕ್ಟಾಗಿ, ಅದಕ್ಕೋಸ್ಕರ ಇಲ್ಲೆಲ್ಲ ಬಂದಿರ್ತೀವಿ. ಬಟ್ ಲೈಫು ತುಂಬಾ ಕಷ್ಟ ಇದೆ ಬೆಂಗಳೂರು ಲೈಫು.
ಅಲ್ಲಿ ಬರ್ತಾ ಇಲ್ಲ ನೀರು.
ಬರ್ತಾ ಇದೆ, ಅದೇ ಸ್ನಾನ ಮಾಡೋಕು ಇವಾಗ ಮಾಡ್ತಾ ಇದೀನಿ, ಎಲ್ಲ ಕಟ್ ಮಾಡ್ಬೇಕಾಯ್ತು, ಎಡಿಟಿಂಗ್ ಮಾಡ್ಬೇಕಾಯ್ತಲ್ಲ ಜಾನ್, ಎಡಿಟಿಂಗ್ ಮಾಡ್ಬೇಕಾಗತ್ತಾ ಮತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಬಾಬುಜಾನ ಲೈಫ್ ಸ್ಟೋರಿ ಇದು. ಓಕೆ ಬಾಯ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay bye.